ರಾಯಬಾಗ ತಾಲೂಕಿನ ನಂದಿಕುರಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ರಾಯಬಾಗ್ ಮತಕ್ಷೇತ್ರದ ಶಾಸಕರಾದ ಡಿಎಂ ಐಹೊಳೆ ಅವರು ರಿಬ್ಬನ್ ಕಟ್ ಮಾಡುವುದರ ಮುಖಾಂತರ ಚಾಲನೆಗೊಳಿಸಿದರು.
ಬೆಳೆದ ಫಲ ನೈವೇದ್ಯವಾಗಲಿ ವಿಶ್ವಭುವನ ಪೂಜಾರಿಯಾಗಲಿ, ಬೆಳೆದ ಫಲ ನೈವೇದ್ಯವಾಗಲಿ ವಿಶ್ವಭುವನ ಪೂಜಾರಿಯಾಗಲಿ, ರಸಿಕ ಬ್ರಹ್ಮ ಜ್ಞಾನಿಯಾಗಲಿ, ಶ್ರೀ ಗುರು ದೇವರಾಗಲಿ, ಜಯ ಮಂಗಳವಾಗಲಿ ಸದ್ಗುರುವಿಗೆ ಶುಭ ಮಂಗಳವಾಗಲಿ. ಹರ ಓಂ.
ಈ ಸಂದರ್ಭದಲ್ಲಿ ಶಾಸಕರಾದ ಡಿಎಂ ಐಹೊಳೆ ಅವರು ಮಾತನಾಡಿ, ನರೇಗಾ ಯೋಜನೆ ಅಡಿಯಲ್ಲಿ ಅಂದಾಜು 30 ಲಕ್ಷದ ಖರ್ಚಿನಡಿಯಲ್ಲಿ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ ಎಂದರು. ಮೊದಲಿದ್ದ ಗ್ರಾಮ ಪಂಚಾಯಿತಿ ಕಟ್ಟಡವು ಚಿಕ್ಕದಾಗಿದ್ದು ಸಭೆ ನಡೆಸಲು ತೊಂದರೆಯಾಗುತ್ತಿರುವ ಕಾರಣ ನೂತನ ಕಟ್ಟಡ ನಿರ್ಮಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ ರೀ. ಇಂದು 7 ತಾರೀಕು ಶುಕ್ರವಾರ ಈ ನಂದಿಗುಡಿ ಗ್ರಾಮದಲ್ಲಿ ನಂದಿಗುಡಿ ನೂತನ ಪಂಚಾಯತ್ ಕಟ್ಟಡ ಇಂದು ಉದ್ಘಾಟನೆ ಆಗಿತ್ತು. ಈ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಯುವ ಸಾಹೇಬ್ ಕದೂರ್ ಸಾಹೇಬ್ ಬಂದರು, MLA Saheb ಬಂದರು ಮತ್ತು ಸೆಕ್ಷನ್ ಆಫೀಸರ್ ಅವರೆಲ್ಲ ಬಂದಿರು. ಇದು ನಮ್ಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆದಾಗ ಕಟ್ಟಡ ಮಾಡಿದ್ದೀವಿ ರೀ. ಬೇಕ್ರಿ.
ಅಂದಾಜು ಎಷ್ಟು?
ಈ ಸಂದರ್ಭದಲ್ಲಿ ಶಾಸಕರಾದ ಡಿಎಂ ಐಹೊಳೆ, ಸರ್ಕಾರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಸುರೇಶ್ ಮೇಕಳಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು. Ramesh Kamble, 9 Live News, Raybag.